ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಸ್ವಾಸ್ಥ್ಯ ಮಾರ್ಗದರ್ಶಿ. ಇತ್ತೀಚೆಗೆ ಯೋಗದ ಬಗೆಗೆ ಜನರಲ್ಲಿ ಒಲವು ಹೆಚ್ಚಾಗ್ತಾ ಇದೆ. ಹೆಚ್ಚು ಹೆಚ್ಚು ಜನ ಯೋಗದ ಕಡೆ ಆಸಕ್ತಿಯನ್ನು ವಹಿಸ್ತಾ ಇರುವಂಥದ್ದು ನಿಜಕ್ಕೂ ಆಶಾದಾಯಕವಾದಂಥ ವಿಚಾರ. ಇದ್ರ ಜೊತೆಗೆ ನಾವು ಯಾವ ಸಂದರ್ಭದಲ್ಲಿ ಯೋಗ ಮಾಡಬೇಕು ಅನ್ನೋದನ್ನ ತಿಳ್ಕೊಬೇಕಾಗಿದೆ ಮತ್ತು ಯೋಗ ಯಾಕಾಗಿ ಅನ್ನೋದನ್ನ ತಿಳ್ಕೊಬೇಕಾಗಿದೆ. ನಿನ್ನೆ ಒಬ್ಬರು ಕರೆ ಮಾಡಿದ್ರು, ಗುರುಜಿ ನಾವು ಯೋಗ ಕಲಿಬೇಕು, ಕ್ಲಾಸಸ್ ಎಲ್ಲಿ ನಡೆಯುತ್ತೆ, ಎಷ್ಟೊತ್ತಿಗಿರುತ್ತೆ? ನಾನು ಮುಂದುವರೆದು ಪ್ರಶ್ನೆ ಕೇಳಿದೆ, ಏನು ಆರೋಗ್ಯ ಸಮಸ್ಯೆ ಇದೆ? ಗುರುಜಿ ನನಗೆ ಸೊಂಟ ನೋವು, ಆಸ್ಪತ್ರೆಗೆ ಹೋಗಿದ್ದೆ, ಸ್ಲಿಪ್ ಡಿಸ್ಕ್ ಆಗಿದೆ ಅಂತ ಹೇಳಿದ್ರು. ಯಾವುದೇ ಅನಾರೋಗ್ಯ ಸಮಸ್ಯೆಗಳು ಎದುರಾದಾಗ ನಾವು ಯೋಗದ ಬಗ್ಗೆ ಆಸಕ್ತಿಯನ್ನು ವಹಿಸ್ತಾ ಇದ್ದೀವಿ, ಆಸ್ಥೆಯನ್ನು ವಹಿಸ್ತಾ ಇದ್ದೀವಿ. ಆದರೆ ಇದು ಯೋಗ ಅನ್ನುವಂಥದ್ದು ರೋಗಗಳನ್ನು ವಾಸಿ ಮಾಡಿಕೊಳ್ಳಿಕ್ಕೆ ಇರುವಂತಹ ಒಂದು ಚಿಕಿತ್ಸೆ ಅಲ್ಲ, ಇದು ಜೀವನ ವಿಧಾನ. ಆದರೆ ಅದರ ಕ್ರಮವರಿತು ಅಭ್ಯಾಸವನ್ನು ಮಾಡಿದಾಗ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳಿಂದ ನಾವು ಹೊರಗೆ ಬರಲಿಕ್ಕೆ ಸಹಕಾರಿಯಾಗುತ್ತೆ. ಆದರೆ ಅನಾರೋಗ್ಯದ ಸಂದರ್ಭದಲ್ಲಿ ನಾವು ಸರಳ ಅಭ್ಯಾಸವನ್ನು ಮತ್ತು ಸೂಕ್ತ ಮಾರ್ಗದರ್ಶಿಗಳ ಅಡಿಯಲ್ಲಿ ಸಮಸ್ಯೆಗನುಗುಣವಾಗಿ ಮಾಡಬೇಕಾಗಿರುತ್ತೆ. ನನಗೆ ಸೊಂಟ ನೋವು ಬಂತು ಅಥವಾ ಮಂಡಿ ನೋವಿದೆ, ಈಗ ಯೋಗ ಮಾಡೋಣ, ಮತ್ತು ಎಲ್ಲ ಥರದ ಚಿಕಿತ್ಸೆಗಳನ್ನು ಮಾಡಿ ಅನುಸರಿಸಿ ಸಾಕಾಗಿ ಔಷಧಿಗಳಿಂದ ಗುಣ ಆಗ್ತಾ ಇಲ್ಲ, ಎಲ್ಲೋದ್ರೂ ಕೂಡ ನನಗೆ ನೋವು ಕಡಿಮೆ ಆಗ್ತಾ ಇಲ್ಲ, ಆ ಸಂದರ್ಭದಲ್ಲಿ ಕೆಲವರು ಯೋಗ ಮಾಡಲಿಕ್ಕೆ ಆಸಕ್ತಿ ವಹಿಸ್ತಾರೆ. ನಿಜಕ್ಕೂ ಕೂಡ ಆ ಸಂದರ್ಭದಲ್ಲೂ ಯೋಗದಿಂದ ಚೇತರಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಕೆಲವೊಂದು ಸಮಸ್ಯೆಗಳಿಂದ ನಾವು ಸುಧಾರಣೆಯನ್ನು ಯೋಗಾಭ್ಯಾಸದ ಮೂಲಕ ಮತ್ತು ಯೋಗ್ಯ ಆಹಾರ ಕ್ರಮ, ವಿಹಾರ ಕ್ರಮಗಳನ್ನು ಬದಲಾಯಿಸಿಕೊಳ್ಳುವ ಮೂಲಕ ಸರಿಪಡಿಸ್ಕೋಬಹುದಾಗಿದೆ. ಆದರೂ ಕೂಡ ಮೊದಲಿಗೆ ನಾವು ಇಲ್ಲಿ ತಿಳಿಬೇಕಾಗಿರುವಂಥದ್ದು ಯೋಗ ಒಂದು ಜೀವನ ಶೈಲಿ. ಹಾಗಾಗಿ ಪ್ರತಿನಿತ್ಯ ಯೋಗಾಭ್ಯಾಸವನ್ನು ನಾವು ಆರೋಗ್ಯವಂತರೂ ಕೂಡ ರೂಢಿಸ್ಕೋಬೇಕಾಗಿರುವಂಥದ್ದಾಗಿದೆ. ಬಹುತೇಕ ಜನ BP ಬಂದಾಗ, ಶುಗರ್ ಬಂದಾಗ, ಸೊಂಟ ನೋವು, ಮಂಡಿ ನೋವು, ಇನ್ನಿತರ ಅನಾರೋಗ್ಯಗಳು ಕಾಣಿಸ್ಕೊಂಡಾಗ ಅಥವಾ ಅಧಿಕ ತೂಕ ಸಮಸ್ಯೆ ಕಾಣಿಸಿಕೊಂಡಾಗ ನಾವು ಯೋಗದ ಕಡೆ ಆಸಕ್ತಿಯನ್ನು ವಹಿಸ್ತಾ ಇದ್ದೀವಿ. ಆದರೆ ಇದು ತಪ್ಪು.
ಆರೋಗ್ಯವಂತರೂ ಕೂಡ ಪ್ರತಿನಿತ್ಯ ನಿಯಮಿತವಾದಂತಹ ಯೋಗಾಭ್ಯಾಸವನ್ನು ಮಾಡ್ತಾ ಬನ್ನಿ. ಸಮೂಹದಲ್ಲಿ ಮಾಡ್ಬೋದು ಅಥವಾ ಇಂಡಿವಿಜುವಲ್ ಆಗಿ ಮಾಡ್ಬೋದು. ಆರೋಗ್ಯ ಸ್ಥಿತಿ ಉತ್ತಮವಾಗಿದ್ದಾಗ ನೀವು ಕೆಲವೊಂದು ಅಭ್ಯಾಸಗಳನ್ನು ವ್ಯತ್ಯಯ ಮಾಡಿಕೊಂಡ್ರೆ ಏನೂ ಸಮಸ್ಯೆ ಆಗೋದಿಲ್ಲ. ಆದರೆ ಯಾವುದೇ ಅನಾರೋಗ್ಯ ಸಂದರ್ಭದಲ್ಲಿ ಸೂಕ್ತ ಮಾರ್ಗದರ್ಶಿಗಳ ಸಲಹೆ ಇಲ್ಲದೆ, ಯೋಗ ತಜ್ಞರ ಮಾರ್ಗದರ್ಶನ ಇಲ್ಲದೆ ಅಭ್ಯಾಸದಲ್ಲಿ ನಿರತರಾಗಬಾರದು. ಯೂಟ್ಯೂಬ್ ಅಥವಾ TV ಚಾನಲ್ಗಳನ್ನು ನೋಡಿ ಫಾಲೋ ಮಾಡಬಾರ್ದು. ಇದು ಯೋಗವನ್ನು ಉತ್ತೇಜಿಸಲಿಕ್ಕೆ ಯೂಟ್ಯೂಬ್ ಅಥವಾ TV ಚಾನಲ್ಗಳ ಮೂಲಕ ಯೋಗ ನಿರತರು ಪ್ರಮೋಟ್ ಮಾಡ್ತಾ ಇರ್ತೀವಿ. ಆದರೆ ಪ್ರಾರಂಭಿಕ ಅವಸ್ಥೆಯಲ್ಲಿ ಅಭ್ಯಾಸ ಮಾಡುವಂಥವರು TV ಚಾನಲ್ಗಳನ್ನು ಅಥವಾ ಪುಸ್ತಕಗಳನ್ನು ಅಥವಾ ಯೂಟ್ಯೂಬ್ ಚಾನಲ್ಗಳಲ್ಲಿ ಬಿತ್ತರಿಸುವಂತಹ ವಿಡಿಯೋಗಳನ್ನು ಆಧರಿಸಿ ಅಭ್ಯಾಸದಲ್ಲಿ ತೊಡಗಬಾರದು. ಯಾಕೆಂದರೆ ನಿಮ್ಮ ದೇಹಾವಸ್ಥೆ, ದೇಹಸ್ಥಿತಿ ಹೇಗಿರುತ್ತೆ ಅನ್ನೋದು ಅಲ್ಲಿ ವಿಡಿಯೋ ಮಾಡಿರುವಂತಹ ಯೋಗಾಭ್ಯಾಸಿಗಳಿಗೆ ಅರಿವಿರೋದಿಲ್ಲ. ಮತ್ತು ನಾವುಗಳು ಬಂದು ಅಭ್ಯಾಸವನ್ನು ಪ್ರಚಾರಪಡಿಸುವಂಥ ನಿಟ್ಟಿನಲ್ಲಿ ಮಾಡುವಂಥ ವಿಡಿಯೋ ನಾವು ಸಾಕಷ್ಟು ವರ್ಷಗಳ ಕಾಲ ಅಭ್ಯಾಸದಲ್ಲಿ ನಿರತರಾಗಿದ್ದು ಮಾಡಿರುವಂತಹ ವಿಡಿಯೋ ಆಗಿರುತ್ತೆ. ಆದರೆ ನೀವು ಪ್ರಾರಂಭಿಕ ಅವಸ್ಥೆಯಲ್ಲಿ ಇವತ್ತಿನವರೆಗೂ ಯೋಗಾಭ್ಯಾಸದಲ್ಲಿ ನಿರತರಾಗೇ ಇಲ್ಲ, ಇವತ್ತಿಂದ ಶುರು ಮಾಡ್ತಾ ಇದ್ದೀನಿ ಅಂದಾಗ ಏಕಾಏಕಿ ಆ ರೀತಿ ಕೆಲವೊಂದು ಆಸನಗಳ ಅಭ್ಯಾಸಕ್ಕೆ ನೀವು ಹೋಗಬಾರ್ದು. ಹಾಗಾಗಿ ಸೂಕ್ತ ಸಲಹೆ ಮತ್ತು ಮಾರ್ಗದರ್ಶನದೊಂದಿಗೆ ಯೋಗಾಭ್ಯಾಸವನ್ನು ಮಾಡಿ ಆರೋಗ್ಯವಂತರು ಆರೋಗ್ಯವನ್ನು ಸಂವರ್ಧಿಸ್ಕೊಳ್ಳಿ ಮತ್ತು ಅನಾರೋಗ್ಯ ಸ್ಥಿತಿಯಲ್ಲೂ ಕೂಡ ಸೂಕ್ತ ಮಾರ್ಗದರ್ಶನ ಮತ್ತು ಸಲಹೆಯನ್ನು ಪಡೆದುಕೊಂಡು ಯೋಗಾಭ್ಯಾಸವನ್ನು ನಿಯಮಿತವಾಗಿ ಮಾಡೋದ್ರಿಂದ ನಿಮ್ಮ ಅನಾರೋಗ್ಯ ಸಮಸ್ಯೆಗಳನ್ನು ಕೂಡ ದೂರ ಆಗಿಸ್ಕೊಳ್ಳಿಕ್ಕೆ ಸಹಕಾರಿಯಾಗುತ್ತೆ. ಆ ನಿಟ್ಟಿನಲ್ಲಿ ಹೆಚ್ಚಿನ ಮಾಹಿತಿ ಮಾರ್ಗದರ್ಶನಕ್ಕಾಗಿ ಕೆಳಗಡೆ ಸ್ಕ್ರಾಲ್ ಆಗ್ತಾ ಇರುವಂತಹ ನಂಬರಿಗೆ ಕರೆಯನ್ನು ಮಾಡಿ. ಮತ್ತು ನಮ್ಮ ಆನ್ಲೈನ್ ತರಗತಿಗಳು ಕೂಡ ಇರುತ್ತೆ. ಆನ್ಲೈನ್ ತರಗತಿಯಲ್ಲೂ ಭಾಗವಹಿಸಲು ಕೂಡ ತಾವು ಸಂಪರ್ಕಿಸಬಹುದು. ಧನ್ಯವಾದಗಳು ಬಂಧುಗಳೇ.